ಸ್ನೇಹಿತರೆ ನಮಸ್ಕಾರ. Satish Aravind Officialಗೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಕಳೆದ ಒಂದು ವರ್ಷಗಳಿಂದ ಯಾವುದೇ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡಿರಲಿಲ್ಲ. ತುಂಬಾ ಜನ ಕೇಳಿದ್ರಿ. ಹಾಗಾಗಿ ಆ, ರಾಷ್ಟ್ರಕವಿ ಕುವೆಂಪು ಅವರ ಮಲೆನಾಡಿಗೆ ಬಾ ಅನ್ನೋ ಪುಟ್ಟ ಕವಿತೆಯನ್ನ ತಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಆ, ಅದಕ್ಕೂ ಮುಂಚೆ ಏನಂದ್ರೆ ಉಮ್, ರಾಷ್ಟ್ರಕವಿ ಕುವೆಂಪು ಅವರು ಆ ತಾವು ಬದುಕಿದಂತಹ ಮಲೆನಾಡಿನ ಬಗ್ಗೆ, ತಮ್ಮೂರ ಬಗ್ಗೆ ಬಹಳ ಅಭಿಮಾನದಿಂದ, ಹೆಮ್ಮೆಯಿಂದ ತಮ್ಮ ಕೃತಿಗಳಲ್ಲಿ ಬರೀತಾರೆ. ಆ ಮಲೆನಾಡಿನ ಪ್ರಕೃತಿ, ಅಲ್ಲಿನ ನದಿ, ಕೆರೆ, ಹಳ್ಳ, ಆ, ಅಲ್ಲಿನ ಮಲೆ, ಗಿರಿ, ಆಮೇಲೆ ಅಲ್ಲಿನ ಹಸಿರು ಬಗ್ಗೆ ಬರೀತಾರೆ. ಮಳೆ ಬ ಏನಂತಾರಲ್ಲ, ಈ ಕಾಡು, ಕಾನನ, ಕಣಿವೆಗಳ ಬಗ್ಗೆ ಬರೀತಾರೆ. ಒಂದ್ ರೀತಿ ಏನಂದ್ರೆ ಮಲೆನಾಡಿನ ಆ ಪ್ರಕೃತಿ ಸೌಂದರ್ಯ ಅದೆಷ್ಟು ವರ್ಣಿಸಿದರೂ ಕಡಿಮೆನೆ. ಅದರ ಪ್ರಭಾವ ಕುವೆಂಪು ಅವರ ಮೇಲೆ ಆಗಿತ್ತು ಅಂತ ಹೇಳ್ಬೋದು. ಹಾಗಾಗಿನೇ ಅವರು ಒಂದು ಒಂದು ಸಾಮಾನ್ಯವಾಗಿ ಬರುವಂತ ಮಳೆಯನ್ನೇ ಕದ್ದಿಂಗಳು ಕಗ್ಗತ್ತಲು ಕಾರ್ಗತ್ತಲ ರಾತ್ರಿಯಲ್ಲಿ ಅಂತ ಹೇಳ್ತಾರೆ. ಆ ಮಲೆನಾಡಿನ ಹಸಿರನ್ನೇ ಹೊಸ ಪಚ್ಚನೆಯ ಜಮಖಾನೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸುಂದರವಾಗಿ ವರ್ಣನೆ ಮಾಡ್ತಾರೆ. ಹಸುರಾಗಸ, ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸುರಿನ ಕಣಿವೆ, ಹಸುರು ಸಂಜೆ ಈ ಬಿಸಿಲು. ಸಂಜೆ ಬಿಸಿಲನ್ನು ಕೂಡ ಸಹಿತ ಮಲೆನಾಡಿನ ಆ ಬಿಸಿಲು ಅಂದ್ರೆ ಆ ಪರ್ವತಗಳ ಮೇಲೆ ಬೀಳುವಂತ ಆ ರೋಮಾಂಚನವಾದಂತ ಆ ಸನ್ನಿವೇಶ ಅವುಗಳೆಲ್ಲ. ಅವು ಏನಂತಾರಲ್ಲ, ಆ ರವಿ ಕಾಣದನ್ನ ಕವಿ ಕಂಡ ಅಂತ ಹೇಳ್ತಾರಲ್ಲ, ಅಂತ ಏನಂದ್ರೆ ಆ ಪ್ರಕೃತಿಯ ವರ್ಣನೆಯನ್ನ ಅವ್ರ ಹ್ಮ್, ಬರಹದಲ್ಲಿ ನಾವು ನೋಡ್ಬೋದು. ಹಾಗೆ ಮಲೆನಾಡಿಗೆ ಬಾ, ಅಲ್ಲಿ ಏನೇನಿದೆ ಮಲೆನಾಡಿನಲ್ಲಿ ಅನ್ನೋದನ್ನ ಒಂದು ಪುಟ್ಟ ಕವಿತೆಯಲ್ಲಿ ಹೇಳ್ತಾರೆ ಕುವೆಂಪು ಅವರು. ಅದನ್ನ ಈಗ ನಾನೀಗ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಮಲೆನಾಡಮ್ಮನ ಮಡಿಲಿನಲ್ಲಿ, ಕರ್ಮುಗಿಲೊಡಲಿನಲ್ಲಿ, ಮನೆ ಮಾಡಿರುವೆನು ಸಿಡಿಲಿನಲ್ಲಿ, ಮಿಂಚಿನ ಕಡಲಿನಲ್ಲಿ, ಬನಗಳ ಬೀಡು ಚೆಲುವಿನ ನಾಡು, ಮೋಹನ ಭೀಷಣ ಮಲೆನಾಡು. ಮೀಸರು ಮೂಡುವ ಪೆಂಪಿಹುದು, ಮುಳುಗುವ ಸೊಂಪಿಹುದು, ತಿಂಗಳ ಬೆಳಕಿನ ಕಾಂತಿ ಇದೆ, ಇರುಳಿನ ಶಾಂತಿ ಇದೆ. ಕೋಗಿಲೆಗಿಲ್ಲಿ ಲಾವುಗೆ ಇಲ್ಲಿ, ಗಿಣಿಗಳ ನೂಂಚರವಿಹುದಿಲ್ಲಿ, ಮೊರೆಯುತ ಹರಿಯುವ ತೊರೆಯಿಹುದು, ತುಂಬಿದ ಕೆರೆಯಿಹುದು, ಹಾಡುತ್ತಲೇರಲು ಬೆಟ್ಟವಿದೆ, ಬಣ್ಣಿಸೆ ಘಟ್ಟವಿದೆ, ಬಿಸಿಲಿದೆ ತಂಪಿದೆ, ಹೂಗಳ ಕಂಪಿದೆ, ಹಸುರಿನ ಹಣ್ಗಳಿಂಪೆನದೆ, ರನ್ನನು ಪಂಪನು ಬಹರಿಲ್ಲಿ, ಶ್ರೀ ಗುರು ವಿಹನಿಲ್ಲಿ, ಮಿಲ್ಟನ್ ಶೆಲ್ಲಿ ಬಹರಿಲ್ಲಿ, ಕವಿವರ ರಿಹರಿಲ್ಲಿ, ಮುದ್ದಿನ ಹಳ್ಳಿ ಈ ಕುಪ್ಪಳ್ಳಿ, ಬಾ ಕಬ್ಬಿಗ ನಾನಿಹನಿಲ್ಲಿ. ಕುವೆಂಪು ಅವರ ಸುಂದರವಾದ ಕವಿತೆ. ಬಹಳ ಅದ್ಭುತವಾಗಿ ಮಲೆನಾಡಿನ ಪ್ರಕೃತಿ ಸೌಂದರ್ಯದ ಬಗ್ಗೆ ಅಲ್ಲಿ ಇಲ್ಲಿ ಏನಂದ್ರೆ ವರ್ಣನೆ ಮಾಡಿದ್ದಾರೆ. ಪುಸ್ತಕದ ಹೆಸರು ಮಲೆನಾಡಿನ ಚಿತ್ರಗಳು. ಬಹಳ ಅದ್ಭುತವಾದಂತಹ ಕಥಾ ಸಂಕಲನ. ಕಥಾ ಸಂಕಲನವನ್ನ ನಾನು ಆ, ಇಲ್ಲಿನ ಬಹುತೇಕ ಹದಿನಾಲ್ಕು ಕಥೆಗಳಿದಾವೆ. ಒಂದಷ್ಟು ಕಥೆಗಳನ್ನ ಓದಿದ್ದೀನಿ.
ಬಿಡುವಿದ್ದಾಗ ಸಾಧ್ಯವಾದ್ರೆ ಇಲ್ಲಿನ ಒಂದೊಂದು ಕಥೆಯನ್ನ ತಮ್ಮ ಜೊತೆಗೆ ಏನಂದ್ರೆ ಹಂಚ್ಕೋತಾ ಹೋಗ್ತೀನಿ. ಧನ್ಯವಾದಗಳು.